ಟಿಕೆಟ್ ರೇಟು ಇನ್ನೂರು ರೂಪಾಯಿ ಮಾಡಿದೆ ಈಗ ಸರ್ಕಾರ, ಅದು ಒಳ್ಳೇದನ್ಸುತ್ತಾ ನಿಮಗೆ ಏನು?
ಹ್ಞೂ ಇಲ್ಲ, ಅವೈಜ್ಞಾನಿಕವಾಗಿದೆ ಅದು, ಸರಿ ಇಲ್ಲ ಇದು.
ಹಾ.
ಅದು ಮಾಡಬಾರ್ದಾಯ್ತು. ಎಲ್ಲರೂ ಒಂದೇ ಇದಾಗಿಬಿಟ್ರೆ ಕಟ್ಟ ಥಿಯೇಟ್ರ್ಗಳಲ್ಲಿ ಎಲ್ಲ ಒಂದೇ ಟೈಪ್ ಆಗಿಬಿಟ್ರೆ ಎಲ್ಲವಕ್ಕೂ ಒಂದೇ ಥರ ಫೆಸಿಲಿಟಿ ಕೊಡ್ತಾರಾ ಅಲ್ವಾ?
ಹ್ಮ್.
ತಪ್ಪಿದೆ, ಅದು ಮಾಡಬಾರ್ದಾಯ್ತು.
ಅದೇ ಇವಾಗ ಕೆಲವೊಂದು ಸಿನಿಮಾ ದೊಡ್ಡ ಬಜೆಟ್ ಹಾಕಿ ಸಿನಿಮಾ ತೆಗ್ದಿರ್ತಾರೆ, ಆ ಸಿನಿಮಾಗೂ ಇನ್ನೂರು ರೂಪಾಯಿ ಅಥವಾ ಕಮ್ಮಿ ಬಜೆಟ್ ಇರುತ್ತೆ ಅದಕ್ಕೂ ಇನ್ನೂರು ರೂಪಾಯಿ ಆದ್ರೆ ಇವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ಸುತ್ತೆ.
ಹ್ಞೂ ಹ್ಞೂ ಇವು ಹೌದೌದು, ಪ್ರಾಬ್ಲಮ್ ಆಗೇ ಆಗುತ್ತೆ, ಅದು ಹಾಗೆ ಆಗುತ್ತೆ. ಅವ್ರ ಬಡ್ಜೆಟ್ಟು ಅನ್ನೋದಕ್ಕಿಂತಲೂ ಇಲ್ಲಿ ಥಿಯೇಟ್ರಲ್ಲಿ ಫೆಸಿಲಿಟಿ ಕೊಡ್ಬೇಕಲ್ಲ. ಹೈಟೆಕ್ಕು ಸಿನಿಮಾ ಮಂದಿರಕ್ಕೂ ಇಲ್ಲಿ ಕಡಿಮೆ ಇದರಲ್ಲಿ ಫೆಸಿಲಿಟಿ ಇಲ್ದಕ್ಕಂಥ ಇದರಲ್ಲಿ ತ ಅದು ಪಬ್ಲಿಕ್ಕಿಗೆ ಭಾರಿ ತೊಂದರೆ ಆಗುತ್ತೆ.
ಅದೇ ಒಳ್ಳೆ ಸಿನಿಮಾ ಬಂದ್ರೆ ಜಾಸ್ತಿ ರೇಟ್ ಕೊಟ್ರು ಇದ್ರೂ ನೋಡ್ತೀರಾ?
ಅದು ತಪ್ಪು. ಒಳ್ಳೇದೋ ಕೆಟ್ಟದೋ ನೋಡೋರು ಪಬ್ಲಿಕ್ಕು, ಅವ್ರಿಗೊಂದು ವೈ ವೈಜ್ಞಾನಿಕವಾಗಿ ರೇಟ್ ಇರಬೇಕು ಅಷ್ಟೇ ಅಲ್ವಾ?
ಓಕೆ. ಈಗ ಥಿಯೇಟ್ರಿಗೆ ಇನ್ನೂರು ರೂಪಾಯಿ ಫಿಕ್ಸ್ ಅಂತ ಮಾಡಿದಾರಲ್ಲ, ಬಟ್ ಇವಾಗ ಸ್ಕೂಲ್ಗಳು ಎಷ್ಟೊಂದು ರೇಟ್ ತಗೊಂತಾರೆ, ಆಸ್ಪತ್ರೆಯಲ್ಲಿ ಎಷ್ಟೊಂದು ರೇಟ್ ಇರುತ್ತೆ, ಎಲ್ಲದಕ್ಕೂ ಫಿಕ್ಸ್ ಅಂತ ಇಲ್ಲ, ಇಲ್ಲಿ ಮಾತ್ರ ಫಿಕ್ಸ್ ಮಾಡಿ.
ಹಾಂ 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 ಅದಕ್ಕೆ ಫಿಕ್ಸ್ ಇಲ್ಲ, ಇದಕ್ಕೆ ಮಾತ್ರ ಇದು ತಪ್ಪಿದು, ಮಾಡಿರೋದು ತಪ್ಪಿದು.
ಸರ್, ಈಗ ಗೌರ್ಮೆಂಟ್ ಕಡೆಯಿಂದ ಸಿನಿಮಾ ಥಿಯೇಟರ್ಗಳಲ್ಲಿ ಇನ್ನೂರು ರೂಪಾಯಿಗಿಂತ ಜಾಸ್ತಿ ರೇಟ್ ಇಡಂಗಿಲ್ಲ ಅಂತ ಒಂದು ಅನೌನ್ಸ್ ಮಾಡಿದ್ದಾರೆ, ಇವಾಗ ರೂಲ್ಸ್ ಮಾಡಿದ್ದಾರೆ.
ಓಕೆ
ಇದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಇನ್ನೂರು ರೂಪಾಯಿ ಟಿಕೆಟ್ ಓಕೆ. ಈಗ ಈಗ ನಮ್ಮ ಮಿಡ್ಲ್ ಕ್ಲಾಸ್ ಇಂಥ ಫ್ಯಾಮಿಲಿಗಳಿಗೆಲ್ಲ ಇನ್ನೂರು ರೂಪಾಯಿ ಟಿಕೆಟು ಓಕೆ ಆಗುತ್ತೆ. ಬಟ್ ನಿರ್ಮಾಪಕರು ದೊಡ್ಡ ದೊಡ್ಡ ಫಿಲಮ್, ದೊಡ್ಡ ದೊಡ್ಡ ಬಜೆಟ್ ಹಾಕಿ ಫಿಲಮ್ ಮಾಡ್ತಾರಲ್ಲ, ಅವರಿಗೆಲ್ಲ ಸ್ವಲ್ಪ ಲಾಸೇ ಆಗೋದು ಇದು. ಯಾವತ್ತಿದ್ರೂ ಅದು ಲಾಸೇ ಆಗೋದು. ನಮ್ಮ ಇದರವರಿಗೆಲ್ಲ ಪರವಾಗಿಲ್ಲ. ಬಟ್ ದುಡ್ಡು ಕೊಟ್ಟು ನೋಡಲೇಬೇಕು ಅನ್ನೋದಾದ್ರೆ ಜಾಸ್ತಿ ಮಾಡಿದ್ರೆ ಏನು ತೊಂದರೆ ಇಲ್ಲ, ಹೋಗಿ ನೋಡೇ ನೋಡ್ತೀವಿ, ಅದರಲ್ಲಿ ಏನು ಇದಿಲ್ಲ. ಈಗ ಫಿಲಮ್ ಚೆನ್ನಾಗೈತೆ, ಒಳ್ಳೆ ಕಂಟೆಂಟ್ ಇದೈತೆ ಅಂದರೆ ದುಡ್ಡು ಜಾಸ್ತಿ ಇತ್ತು. ಈಗ ಆ್ಯಕ್ಚುಲಿ ಏನಂದರೆ ಈಗ ಅವ್ರು ಫಿಲಮ್ ಮಾಡಿರ್ತಾರೆ, ಅವ್ರ ಬಜೆಟ್ ಹಾಕಿ ಅವರು ಎಷ್ಟು ಅಂತ ಎಲ್ಲ ಮಾಡಿ ಅವ್ರಿಗೆ ಇಷ್ಟೇ ಫಿಕ್ಸ್ ಮಾಡ್ಕೊಬೇಕು ರೇಟು, ಅವ್ರಿಗೂ ಇದಿರುತ್ತೆ ರೇಟ್. ನಮ್ಮ ನಾವು ಇಷ್ಟು ಹಾಕಿದರೆ ಇಷ್ಟು ದುಡ್ಡು ಬರುತ್ತೆ ಅನ್ನೋದು ಅವರು ನಿರ್ಮಾಪಕರಿಗೆ ಅನ್ಕೊ ಅವರು ಅನ್ಕೊಂಡಿರ್ತಾರೆ. ಈಗ ಒಂದು ಈಗ ಇಷ್ಟು ದೊಡ್ಡ ಬಜೆಟಿಗೆ ನಮಗೆ ಇಷ್ಟು ಟಿಕೆಟ್ ರೇಟ್ ಫಿಕ್ಸ್ ಮಾಡಿದ್ರೆ ನಮಗೂ ಅದು ಉಳಿತದೆ ದುಡ್ಡು ಅನ್ನಂಗಾಗುತ್ತೆ. ಈಗ ಇನ್ನೂರು ರೂಪಾಯಿ ಮಾಡಿ ದೊಡ್ಡ ಬಜೆಟ್ ಹಾಕಿ ಮಾಡ್ದೆ ಅಂತ ಇಟ್ಕೊಳ್ಳಿ, ಅವನು ದೊಡ್ಡ ಬಜೆಟ್ ಹಾಕಿ ಎಲ್ಲರೂ ಇನ್ನೂರು ರೂಪಾಯಿಗೆ ಹೋಗಿ ಅದೇ ದುಡ್ಡಾದರೆ ಅವ್ನಿಗೆ ಲಾಸೇ ಆಗೋದು.
ಅದೇ ಈಗ ಸರ್ಕಾರ ಈಗ ಥಿಯೇಟರ್ಗಳಿಗೆ ಸಿನಿಮಾಗಳಿಗೆ ಇಷ್ಟಂತ ಫಿಕ್ಸ್ ಅಂತ ಮಾಡಿದಾರಲ್ಲ, ಇದ್ರ ಹಾಸ್ಪಿಟಲ್ಗಳಿಗೆ ಯಾಕೆ ಮಾಡಿಲ್ಲ, ಸ್ಕೂಲ್ಗಳಿಗೆ ಯಾಕೆ ಮಾಡಿಲ್ಲ?
ಅಲ್ಲ, ಅದು ಅವ್ರು ಮಾ ಅದೇ ಅದು ಮಾಡಲ್ಲ ಅವರು. ಈ ಎಲ್ಲಿ ದುಡ್ಡು ಇದು ಬರುತ್ತೆ ಅಂತ ನೋಡ್ತಾರೆ, ಅಲ್ಲೆಲ್ಲ ದುಡ್ಡು ಜ ಚೆನ್ನಾಗಿ ಬರುತ್ತಲ್ಲ ಅವರಿಗೆಲ್ಲ, ಅವ್ರವರೆಲ್ಲ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೊಂಡಿರ್ತಾರೆ. ಹಾಸ್ಪಿಟಲ್ಗೆಲ್ಲ ರೆಗ್ಯುಲರ್ ಮಾಡ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅಂಥವಕ್ಕೂ ಮಾಡಬೇಕು. ಹಾಸ್ಪಿಟಲಿಗೆ ಮಾಡಿದ್ಲಿ, ಎಜುಕೇಷನ್ ಸಿಸ್ಟಮಿಗೆ ಮಾಡಲಿ, ಅವಕ್ಕೆಲ್ಲ ಒಂದು ಫಿಕ್ಸ್ ರೇಟು, ಫಿಕ್ಸ್ ಎಜುಕೇಷನ್ ಆ ಥರ ಯಾರೂ ಮಾಡೋದೇ ಇಲ್ಲ ಬಿಡಿ. ಅಲ್ಲ, ಪಿ we are ಅಲ್ಲೆಲ್ಲ ಹೋಗಿ ನೋಡ್ಬೇಕಂದ್ರೆ ಚೆನ್ನಾಗಿರುತ್ತೆ. ಆ ಮೇಂಟೆನೆನ್ಸ್ ಆಗಲಿ, ಅದನ್ನು ನೋಡೋಕೆ ಒಂದು ಫಿಲಮ್ ನೋಡೋದು ಒಂದು ಇದಿರುತ್ತೆ.
ಫ್ಯಾಮಿಲಿ ಕರ್ಕೊಂಡು ಆರಾಮಾಗಿ ಹೋಗಿ ನೋಡ್ಬೋದು.
ಕರ್ಕೊಂಡೋಗಿ ಆರಾಮಾಗಿ ಹೋಗಿ ನೋಡ್ಕೊಂಬರ್ಬೋದು. ಎಷ್ಟೇ ದುಡ್ಡಿದ್ಲು ಹೋಗ್ಲೇ ಹೋಗ್ಲೇಬೇಕು ಅಂತ ಮನ ಇದಿದ್ದರೆ ಕಾಸ್ಟ್ ಎಲ್ಲ ತಲೆ ಕೆಡ್ಸ್ಕೊಳಲ್ಲ, ಹೋಗ್ಲೇಬೇಕು. ಸಾವಿರ ರೂಪಾಯಿ ಆದರೂ ಹೋಗಿ ನೋಡಲೇಬೇಕು. ಆ ಬಿ ಆ ಫಿಲಮಿಗೆ ಅಷ್ಟು ಇದೆ ಅಂದರೆ ಆ ಫಿಲಮಲ್ಲಿ ವರ್ತ್ ಒಂದು ಸಾವಿರ ರೂಪಾಯಿದು ಕೊಡ್ತಾ ಇದೀವಿ ಅಂದರೆ ಅದ್ರ ತಕ್ಕಂಗೆ ಅದಕ್ಕೆ ಒಳ್ಳೆ ಫಿಲಮ್ ಆಗಿದ್ರೆ ನೋಡೇ ನೋಡ್ತೀವಿ.
ಓಕೆ, ಮಲ್ಟಿ ಮಲ್ಟಿಪ್ಲೆಕ್ಸಲ್ಲಿ ಅವ್ರು ಇನ್ನೂರು ರೂಪಾಯಿ ಟಿಕೆಟ್ ಇಟ್ಟಿದ್ದಾರೆ. ಜನ ಹಿಂಗೆ ಎಲ್ಲ ಒಟ್ರಾಶಿ ಬರ್ತಾ ಬರ್ತಾ ಹೋಗ್ತಾ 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 ಇದಾದರೆ ಕ್ಲೀನ್ ಮೇಂಟೆನೆನ್ಸ್ ಮಾಡೋಕ್ಕಲ್ಲ, ಅಲ್ಲಿ ಗಲೀಜು ಮಾಡ್ತಾರೆ, ಫ್ಯಾಮಿಲಿ ಜೊತೆ ಹೋಗೋಕ್ಕಾಗಲ್ಲ, ಎಲ್ಲ ಥರ ಒಂದು ಇದಿರುತ್ತೆ.
ಮೂವಿ ಮೂವಿ ಥಿಯೇಟ್ರಲ್ಲೆಲ್ಲ ಇನ್ನೂರು ರೂಪಾಯಿ ಅಷ್ಟೇ ಟಿಕೆಟ್ ಇಡಬೇಕು ಅಂತ, ಇನ್ನೂರು ರೂಪಾಯಿ ಮೇಲೆ ಇಡಬಾರ್ದು ಅಂತ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ಸುತ್ತೆ?
ಹೌದು ಸರ್. ಹಾಂ, ಎಲ್ಲ ಮೂವಿ ಎಲ್ಲ ಥಿಯೇಟ್ರಲ್ಲಿ
ಎಲ್ಲ ಎಲ್ಲ ಥಿಯೇಟ್ರಲ್ಲೂ ಎಲ್ಲ ಮೂವಿಲೂ ಯಾವುದೇ ಸಿನಿಮಾ ರಿಲೀಸ್ ಆದರೂ ಟಿಕೆಟ್ ಪ್ರೈಸ್ ಟೂ ಹಂಡ್ರೆಡ್ ಅಷ್ಟೇ ಇರಬೇಕು, ಅದ್ರ ಮೇಲೆ ದಾಟಂಗೆ ಇಲ್ಲ ಅಂತ.
ಅದಂಗಲ್ಲ, ಅದು ಚಿಕ್ಕ ಮೂವಿಗೆ ಚ ಇನ್ವೆಸ್ಟ್ ಮಾಡಿರ್ತಾರೆ ಅವ್ರು. ಕಡಿಮೆ ಚ- ಚಿಕ್ಕ ಪ್ರೊಡ್ಯೂಸರ್ಗಳು ಅವರಿಗೆಲ್ಲ ಕಡಿಮೆ ಮಾಡ್ಬೋದು. ದೊಡ್ಡ ಪ್ರೊಡ್ಯೂಸರ್ಗೆಲ್ಲ ಅವ್ರು ಇಷ್ಟ ಬಂದಂಗೆ ಸ್ಟಾರ್ಟಿಂಗ್ ಒನ್ ವೀಕಲ್ಲಿ ಏನು ಅಪ್ರೈಸಲ್ ಕೊಡ್ತಾ ಇದಾರಲ್ಲ ಇವಾಗ, ಅದು ಗೌರ್ಮೆಂಟ್ ಅವರೆಲ್ಲ ಅಲೋ ಮಾಡ್ತಾ ಇದ್ದಾರೆ, ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಎಲ್ಲ ಮಾಡ್ಕೋಬೋದು ಅಂತ. ಆ ಥರ ಡಿಪೆಂಡ್ಸ್ ಅಪಾನ್ ಮೂವಿ, ಅದ್ರ ಬಡ್ಜೆಟ್ ಎಲ್ಲ ನೋಡಿಕೊಂಡು ಮಾಡ್ಬೇಕು. ಯಾಕಂದ್ರೆ ಕೆಲವೆಲ್ಲ ದೊಡ್ಡ ದೊಡ್ಡ ಮೂವಿಗಳು ನೂರು ಕೋಟಿ ಇನ್ನೂರು ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಖರ್ಚು ಮಾಡೋಕ್ಕೆಲ್ಲ. ಸೊ ಅದಕ್ಕೆಲ್ಲ ಅದ್ರ ತಕ್ಕಂಗೆ ಅವರು ಕೊಡ್ಬೋದು, ಪರ್ಮಿಷನ್ಗಳು ಕೊಡ್ಬೋದು, ಹಂಗೇನಿಲ್ಲ. ಯಾಕಂದ್ರೆ ಇವಾಗೆಲ್ಲ ಓ ಟಿ ಟಿ ಎಲ್ಲ ಬಂದ್ಬಿಟ್ಟಿದಾವೆ. ಫಸ್ಟ್ ಒಂದು ವಾರ ಅಷ್ಟೇ ಕಲೆಕ್ಷನ್ ಯಾವ್ದಿದ್ರು, ಫಸ್ಟ್ ಒಂದು ವಾರ ಅಷ್ಟೇ ಕಲೆಕ್ಷನ್. ಸೊ ಹಂಗಾಗಿ
ಸರ್, ಇವಾಗ ಅದೇ ಮೂವಿನೂ ಒಂದು ಪ್ರಾಡಕ್ಟ್ ಅಂತ ಕನ್ಸಿಡರ್ ಮಾಡಿದ್ರೆ, ಈಗ ಒಂದೊಂದು ಬೈಕು ಒಂದೊಂದು ಪ್ರೈಸ್ ಇರುತ್ತೆ. ಒಂದು ಐವತ್ತು ಸಾವಿರದ ಬೈಕ್ ಇರುತ್ತೆ, ಒಂದು ಲಕ್ಷದ ಬೈಕ್ ಇರುತ್ತೆ, ಎರಡು ಲಕ್ಷ, ಹತ್ತು ಲಕ್ಷದ ಬೈಕ್ ಎಲ್ಲ ಇರುತ್ತೆ. ಸೊ ಅದೇ ತರ ಸಿನಿಮಾನೂ ಅಲ್ವಾ ಅಂತ.
ಹೌದೌದು, ಕರೆಕ್ಟ್ ನೀವು ಹೇಳಿದ್ದು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ, ಅದು ಕಂಪೇರ್ ಮಾಡೋದಾದ್ರೆ ಆ ಥರ.
ಅದೇ ಕಂಪ್ಯಾರಿಸನ್ ಏನಿಲ್ಲ, ಅವ್ರು ಎಷ್ಟು ಇವಾಗ ಅದು ನಾ ಹೇಳಿದ್ನಲ್ಲ, ಅದೇ ಫಸ್ಟ್ ಆಫ್ ಆಲ್ ಅದು ಬಡ್ಜೆಟ್ ಮೇಲೆ ಡಿಪೆಂಡ್ ಸರ್. ಯಾಕಂದ್ರೆ ಒಬ್ರು ಕೆಲವು ದೊಡ್ಡ ಪ್ರೊಡ್ಯೂಸರ್ ಇರ್ತಾರೆ, ಚಿಕ್ಕ ಪ್ರೊಡ್ಯೂಸರ್ ಇರ್ತಾರೆ. ಅವರೊಂದು ಒಂದು ಕೋಟಿಯಲ್ಲೇ ಮೂವಿ ಮಾಡ್ತಾ ಇದ್ದಾರೆ. ಸೊ ಒಂದು ಕೋಟಿ ಮೂವಿ ಮಾಡಿದವ್ರಿಗೂ ಓಕೆ, ಅವ್ರಿಗೆ ನೂರು ರೂಪಾಯಿ ಇಟ್ಟರು ಟಿಕೆಟ್ ಇನ್ನೂರು ರೂಪಾಯಿ ಇಟ್ಟರು ವರ್ಕ್ ಆಗುತ್ತೆ. ಅದೇ ನೀವು ಈಗ ಐವತ್ತು ಕೋಟಿ ನೂರು ಕೋಟಿ ಖರ್ಚು ಮಾಡಿದವ್ರಿಗೆ ಅದೇ ನೂರು ರೂಪಾಯಿದಲ್ಲಿ ಟಿಕೆಟ್ ಇಟ್ಟಿದ್ರೆ ಅವರು ಥಿಯೇಟರ್ ಎಲ್ಲ ಫುಲ್ ಆದ್ರೂ ಕೂಡ ಅವ್ರಿಗೆ ಒಂದು ಪ್ರಾಫಿಟ್ ಅನ್ನೋದೇ ಬರಲ್ಲ ಅದರಲ್ಲಿ. ಸೊ ಹಂಗಾಗಿ ಬೇಸ್ ಡಿಪೆಂಡ್ಸ್, ಗೌರ್ಮೆಂಟ್ ಥಿಂಕ್ ಮಾಡಿ ಕೊಡ್ಬೇಕು ಅದು ಚಿಕ್ಕ ಪ್ರೊಡ್ಯೂಸರ್ ದೊಡ್ಡ ಪ್ರೊಡ್ಯೂಸರ್ಗೆ ಅಂತ ಹೇಳಿ ಅಷ್ಟೇ.
ಇದು ಜಾಸ್ತಿ ಟಿಕೆಟ್ ಪ್ರೈಸ್ ಇದ್ರೂ ಹೋಗ್ತೀರಾ ಸಿನಿಮಾ ಚೆನ್ನಾಗಿತ್ತು ಅಂದ್ರೆ ನೀವು?
ಅಫ್ಕೋರ್ಸ್ ಫಸ್ಟ್ ವೀಕಲ್ಲಿ ನೋಡೋದು ಎಲ್ಲರೂ, ಆಮೇಲೆ ಸೆಕೆಂಡ್ ವೀಕಿಂದ ಹೆಂಗೋ O T T depends.
ಹೌದೌದು. So finally ಇದು ನಿಯಮ ತೆಗ್ದಾಕ್ಬೇಕು ಅಂತ ನೀವು ಹೇಳ್ತಾರೆ ಅಂದ್ರೆ ಅದು ಡಿಪೆಂಡ್ಸ್ ಆನ್ ಪ್ರೊಡ್ಯೂಸರ್ಗೆ ಬಿಡಬೇಕು ಅಂತ.
ಪ್ರೊಡ್ಯೂಸರ್ಸ್ ಎಲ್ಲ ಅವ್ರದ್ದೊಂದು ಕಾನೂನು ಇದೆಯಲ್ಲ, ಅವರೆಲ್ಲ ಕುಂತ್ಕೊಂಡು ಮಾತಾಡ್ಕೊಂಡು ಮತ್ತೆ ಡಿಸ್ಟ್ರಿಬ್ಯೂಟರ್ ಜೊತೆ ಮಾತಾಡಿ, ಥಿಯೇಟರ್ ಓನರ್ ಜೊತೆ ಮಾತಾಡಿ ಅವ್ರು ಕೊಡ್ತಾರೆ.
ಹೌದೌದು ಹೌದು
ಯಾಕಂದ್ರೆ ಇವಾಗ ಮಾಲಲ್ಲೆಲ್ಲ ಇವಾಗ ಅವ್ರಿಗೆ ಇನ್ನೂರು ರೂಪಾಯಿ ಎಲ್ಲ ಇಟ್ಟರೆ ಅಲ್ಲಿ ಮಾಲ್ಗೆ ಯಾರು ಬರಲ್ಲ, ಮಾಲ್ಗಳೆಲ್ಲ ಮುಚ್ಚಾಕ್ಬೇಕು.
ಹೌದು.
ಓಕೆ, ಒಂದು ಕಡಿಮೆ ರೇಟ್ ಇರೋದ್ರಿಂದ ಏನಂದ್ರೆ ಈ ಥಿಯೇಟರ್ಸ್ ಎಲ್ಲ ಮತ್ತೆ ರೀಓಪನ್ ಆಗುತ್ತೆ ಅಷ್ಟೇ.
Thank you sir, thank you sir.
Thank you.
ಅದೇ ಜನ ಪಿಕ್ಚರ್ಸ್ ಥಿಯೇಟ್ರಿಗೆ ಹೋಗಿ ಜಾಸ್ತಿ ಜನ ನೋಡ್ತಾರೆ. ರಿಯಲ್ ಎಕ್ಸ್ಪೀರಿಯನ್ಸ್ ನೋಡೋದು ಮೊಬೈಲಲ್ಲಿ ಅನ್ವಾಂಟೆಡ್ ವೆಬ್ಸೈಟಿಂದ ನೋಡೋದು, ಅಲ್ಲೇ ಹೋಗಿ ರಿಯಲಾಗಿ ನೋಡ್ತಾರೆ. ಅದೇ ಮೆಗಾಸ್ಟಾರ್ಸಿಗೆ ಅಂತ ದೊಡ್ಡ ದೊಡ್ಡವರಿಗೆ ತೊಂದರೆ ಆಗುತ್ತೆ, ಆದರೆ ಬೇರೆಯವ್ರಿಗೆಲ್ಲ ಚೆನ್ನಾಗಿ ನಡೆಯುತ್ತೆ ಅನಿಸುತ್ತೆ.
ಪಿಕ್ಚರ್ ತೆಗಿಯೋನ್ ಮೇಲೆ ಡಿಪೆಂಡ್ ಆಗಿದ್ದು. ಕೆಲವರು ದುಡ್ಡು ಹಾಕ್ಬಿಟ್ಟು ಖರ್ಚು ಮಾಡಿ ಫಿಲಮ್ ತೆಗಿತಾರೆ, ಕೆಲವರು ದುಡ್ಡಿಲ್ದೇನೆ ಔಟ್ಡೋರ್ ಶೂಟಿಂಗ್ ತೊಗೊಂಡು ಪಿಕ್ಚರ್ ತೆಗಿತಾರೆ, ಕೆಲವು ಸಟ್ಟೆ ಸೆಟ್ಟಿಂಗ್ ಹಾಕ್ಬಿಟ್ಟು ಪಿಕ್ಚರ್ ತೆಗಿತಾರೆ. That is depend of the producer, not for the public. Public ಹೆಂಗಿದ್ರು ನೋಡ್ತಾರೆ.
ಖರ್ಚು ಮಾಡಿದ್ರು. ಇವಾಗ ಯಾವುದಪ್ಪ ಅದು, ಅದ್ಯಾವುದು ಬಂದಿತ್ತಲ್ಲ ಬಾವು ಬಾಹುಬಲಿ ನೋಡಿ, ಅದಕ್ಕೆ ಖರ್ಚು ಮಾಡೋದು ವ್ಯರ್ಥ ವರ್ತಿದೆ. ಜನ ಐನೂರು ರೂಪಾಯಿ ಕೊಟ್ಟರು ನೋಡೋದಕ್ಕೆ ಒಂದು ಟೂ ಅವರ್ಸು ಮಜಾ ಸಿಗ್ತದೆ.
Depends upon the budget of the movie. If the movie budget is high, for uh, one week and all, they can increase the prices. Otherwise, it's okay. For high budget movies, they can increase the price for for one week or ten days.
Yeah.
And in multiplexes uh, and also they can increase because of the budget of the movie.
Government should follow this rule or they, they can.
No, they should think about the fixed prices because uh, for big budget movies, it would not be a plus point.
Hmm hmm okay sir, thank you. ಆಗುತ್ತೆ ಅಂತ ಇದೆ ಅಂದ್ರೆ
ಇನ್ನೂರು ರೂಪಾಯಿ ಮಾಡಿದ್ದಾರೆ ರೇಟು ಸರ್ಕಾರ.
ಸರ್ಕಾರ.
ಸರ್ಕಾರಕ್ಕೆ ಕಷ್ಟ ಸುಖ ಗೊತ್ತಿಲ್ಲ ಅವರು. ಅವರೆಲ್ಲ ಫ್ರೀಯಾಗಿ ಬಿಡ್ತಾರೆ ಫಿಲಮ್ಗೆ. ನಮ್ಮಂಥವ್ರು ಕಾಸು ಕೊಡೋದು ಇನ್ನೂರು ರೂಪಾಯಿ ಕೊಡ್ತೀವಿ ಒಬ್ರಿಗೂ, ಇನ್ನೂರು ರೂಪಾಯಿಗೆ ಒಬ್ರಿಗೂ ಒಂದು ಫ್ರೀ ಕೊಡ್ತಾರೆ ಅವರು, ಕೊಡೋಕ್ಕಾಗಲ್ಲ. ಬಾಯಿ ಮಾತ್ರ ಜಾಸ್ತಿ ಮಾಡ್ತಾರೆ, ಕೊಡೋಂತಾನೆ ನೋವು ಗೊತ್ತಾಗೋದು. ಅವ್ರಿಗೇನು ನೋವು ಗೊತ್ತಾಗ್ತದೆ ಇಲ್ಲ. ಎ ಸಿ ಕಾರಲ್ಲಿ ಓಡಾಡ್ತಾರೆ, ಬಡವ್ರ ಕಷ್ಟ ಏನು ಗೊತ್ತು? ಸರ್ಕಾರ ಮಾಡೋದು ಏನು ಗೊತ್ತು? ಈ ಕೆಲಸ ಮಾಡಬಾರ್ದು. ರೋಡ್ಗಳು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಅವರೆಲ್ಲ ಅಲ್ಲಾಕೊಳ್ಳ ಬೀಳ್ತಾರೆ. ಅದನ್ನು ಮಾಡ್ದಿರ ಇನ್ನೂರು ರೂಪಾಯಿ ಟಿಕೆಟ್ ಏನು ಬೇಕು? ಅವ್ರು ಏನು ಮಾಡ್ಕೊಂತ ಡೈರೆಕ್ಷನ್ ಅವರು, ಫಿಲಮ್ ಅವ್ರು ದುಡ್ಡು ಹಾಕಿರ್ತಾರೆ, ಅವ್ರ ಕಷ್ಟ ಅವ್ರಿಗೆ ಗೊತ್ತಿರ್ತಾರೆ. ಇವ್ನಿಗೆ ಏನು ಗೊತ್ತು? ಇದು ನೀನು ಮಾಡಲ್ಲ, ಇವೆಲ್ಲ ಕಿರು ಲಕ್ಷಣ ಅಲ್ಲ. ಯಾರನ್ನ ಆಗಿರಲಿ, ಯಾವ ಮಿನಿಸ್ಟರ್ನ ಆಗಿರಲಿ, ಯಾರನ್ನ ಆಗಿರಲಿ, ಫಸ್ಟ್ ಈ ನೋವು ತಿಳ್ಕೊಬೇಕು. ಎಷ್ಟೋ ಜನ ಸ್ಕೂಲ್ ಮಕ್ಕಳು ಬೀಳ್ತಾರೆ, ಮನೆ ಆಕ್ಸಿಡೆಂಟಲ್ಲಿ ಹೋಗಿ ಅದನ್ನ ನೋಡಲ್ಲ, ತಾರ್ ಹಾಕೋದಿಲ್ಲ, ಮೋರಿ ಇಲ್ಲ, ಸುಮ್ಮನೆ ಬಿಲ್ ಬರ್ತಾರೆ, ಎ ಸಿ ರೂಮಲ್ಲಿ ಕೂತ್ಕೊಂಡು ಓಸಿಯಾಗಿರ್ತಾರೆ.
ಒಳ್ಳೆ ಫಿಲಮ್ ಇದ್ರೆ ಹೋಗ್ತಾರೆ ಎಲ್ಲರೂ. ಫಿಲಮ್ ಬಗ್ಗೆನೇ ಡಿಪೆಂಡ್ ಆಗುತ್ತೆ ಅದು ರೇಟು.
ಓಕೆ,
ನಮ್ಗಷ್ಟೇ.
ಒಳ್ಳೆ ಫಿಲಮ್ ಇದ್ರೆ ಜಾಸ್ತಿ ರೇಟ್ ಇದ್ರು ಪರವಾಗಿಲ್ಲ.
ಹೋಗ್ಬೋದು. ಏನು ಫಿಲಮ್ ಚೆನ್ನಾಗಿಲ್ಲ ಅಂದರೆ ಅಸಸ್ ಕೊಟ್ಟು ಹೋದ್ರು ಪಿ we ಆರಲ್ಲೆಲ್ಲ ಹೋದರೆ ಎಷ್ಟು ಟೂ ಫಿಫ್ಟಿ ಟೂ ಹಂಡ್ರೆಡ್ ಮೇಲೆ ಇರುತ್ತೆ.
ಹೌದು.